ನಮಸ್ಕಾರ ಎಲ್ಲರಿಗೂ. ನಮ್ಮಲ್ಲಿ ಮಕ್ಕಳಿಗೆ ಮತ್ತು ದೊಡ್ಡವರಿಗೆ ಎಲ್ಲರಿಗೂ ಸಹ ಜನ್ಮ ಕುಂಡಲಿ ಅಥವಾ ಜಾತಕವನ್ನು ಬರೆದುಕೊಡ್ತೀವಿ. ಯಾವ ರಾಶಿ ವಿಚಾರ ಮತ್ತು ಎರಡನೇದು ಲಗ್ನ ಕುಂಡಲಿ, ಅನಂತರ ದಶಾಭುಕ್ತಿಗಳು, ಎಷ್ಟು ವರ್ಷಗಳ ಕಾಲ ಯಾವ ದಶೆ ನಡೆಯುತ್ತೆ ಎಂಬುದಾಗಿ ದಶಾಭುಕ್ತಿಗಳು, ಅನಂತರ ಸಾಡೆ ಸಾತಿ ವಿಚಾರ, ಯಾವಾಗ ನಿಮ್ಮ ಜನ್ಮದಲ್ಲಿ ಎಷ್ಟು ವರ್ಷಕ್ಕೆ ಸಾಡೆ ಸಾತಿ ಬರುತ್ತೆ ಅಂತ ಪ್ರತಿಯೊಂದು ಸಹ ಬರ್ತದೆ. ಅನಂತರ ಇನ್ನೊಂದು ಏನು ಅಂತಂದರೆ, ಈ ಎಲ್ಲ ಜಾತಕವೂ ಸಹ ಕನ್ನಡದಲ್ಲಿ ನಿಮಗೆ ನಾವು ಕೊಡ್ತೀವಿ. ನೀವೇ ಸಹ ಮನೆಯಲ್ಲಿ ಮಕ್ಕಳು ಸಹ ಓದುವಂಥ ಕನ್ನಡದಲ್ಲಿ ನಾವು ನಿಮಗೆ ಕೊಡ್ತೀವಿ. ಈ ಜಾತಕ 501 ರೂಪಾಯಿ ಆಯ್ತದೆ. ಹುಟ್ಟಿದ ಡೇಟು, ಟೈಮಿಂಗ್ಸು ಪಕ್ಕ ಇರಬೇಕು. ಅದನ್ನು ನೀವು ಹತ್ತಿರದಲ್ಲೇ ಇದ್ದರೆ ನಾವು ಮಾಗಡಿ ಆಫೀಸ್ ಇರೋದು, ಮಾಗಡಿಲಿ ಬಂದು ಕಲೆಕ್ಟ್ ಮಾಡ್ಕೊಬೋದು. ಇಲ್ಲ ದೂರದಲ್ಲಿದ್ದರೆ ಇದು ನನ್ನ ವಾಟ್ಸಪ್ ನಂಬರು, ಆ ನಂಬರ್ಗೆ ನಿಮ್ಮ ಡೇಟ್ ಆಫ್ ಬರ್ತು, ಟೈಮಿಂಗ್ಸ್ ಎಲ್ಲ ಕಳಿಸಿದ್ರೆ, ಅನಂತರ ಪೇ ಮಾಡಿದ್ರೆ ನಾನು ನಿಮ್ಮ ಒಂದು ಅಡ್ರೆಸ್ಗೆ ನಾವು ಸೆಂಡ್ ಮಾಡ್ತೀವಿ.
ಎಲ್ರಿಗೂ ನಮಸ್ಕಾರ. ಶ್ರೀ ಗುರು ಜ್ಯೋತಿಷ್ಯಾಲಯ, ಮಾಗಡಿ ಟೌನ್, ಕೆಂಪೇಗೌಡ ಸರ್ಕಲ್, ರಾಮನಗರ ಜಿಲ್ಲೆ, Cy. ಶಾಸ್ತ್ರಿ. ನಮಸ್ಕಾರ, ಒಳ್ಳೆದಾಗಲಿ.